ಪಕ್ಷ ಮುಂದೆ ಅಧಿಕಾರದಲ್ಲಿ ಬರ್ಲಿಕ್ಕೆ
ಬಣ ರಾಜಕಾರಣ ಇದೆ.
ಈಗ ಬಣ ರಾಜಕಾರಣ ಐತೆ ಸರ್.
ಬಣ ರಾಜಕಾರಣದಿಂದ ಒಂದ್ ನಿಮಿಷ ಸರ್, ಇಷ್ಟೆಲ್ಲ ಆದ್ರೂ ಕೂಡ ಪಕ್ಷದ ಇಲ್ಲಿವರೆಗೂ ಕೂಡ ಹೈಕಮಾಂಡ್ ಅದನ್ನ ಸರಿಪಡಿಸ್ಲಿಕ್ಕೆ ತಯಾರಿಲ್ಲ ಸರ್.
ಮತ್ತೆ ನಮ್ಮ ಸ್ಥಳೀಯ ಸಚಿವರು ಒಬ್ರು ಹೇಳ್ತಾರೆ ಸರ್. ಅಲ್ಲ ಸರ್, ನಮ್ಮ ಸಚಿವರು ಒಂದು ಮಾತು ಹೇಳ್ತಾರೆ ಸರ್, ಬಿಜೆಪಿ ಅವರು 18 ಬಾಗಿಲುಗಳಾಗ್ಯಾವಂತ್ರಿ ನಮ್ಮ ಶಿವರಾಜ್ ತಂಗಡಿಗಳು.
ಏನ್ ಹೇಳ್ತೀರಾ ಅಂತ ಸರ್ ಈಗ?
ಅಂದ್ರೆ ಅಷ್ಟು ನಿಮ್ಮಲ್ಲಿ ಬಣ ರಾಜಕೀಯ ಶುರುವಾಗ್ಯದ ಏನಂತ ಸರ್ ಅಂತ 18 ಬಾಗಿಲುಗಳಾಗ್ಯಾವಂತ್ರಿ ನಿಮ್ಮ.
ನೋಡ್ರಿ, ಡೆಮೋಕ್ರಸಿ ಅನ್ನೋದು ಪ್ರಜಾತಂತ್ರ ವ್ಯವಸ್ಥೆ ಒಳಗೆ ಎಲ್ಲವೂ ಕೂಡ ತಮ್ಮ ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯನ ಯಾರೂ ತಗೊಳಕ್ಕಾಗೋದಿಲ್ಲ. ಪಕ್ಷದಾಗರ ಇರಲಿ, ವೈಯಕ್ತಿಕವಾಗಿರಲಿ, ಎಲ್ಲರ ಇರಲಿ, ತಮ್ಮ ತಮ್ಮ ವಿಚಾರ ಹೇಳಿದ 28 ಗುಂಪು ಅಂತ ಹೇಳ್ಕೊಂತ ಹೊಂಟ್ರ ಯಾಕೆ ಕಾಂಗ್ರೆಸ್ನಿಗೆ ಏನೈತೆ ಒಂದೇ ಬಾಗಿಲು ಐತಾನೆ? 118 ಬಾಗಿಲಾಗ್ಯಾವ.
136 ಸರ್, 136 ಬಾಗಿಲಾಗ್ಯದ.
ಅದಕ್ಕೆ ನಾವು ಅನ್ನಂಗಿಲ್ಲ ಅದನ್ನೀಗ ನಿಮ್ಮದು ಹಿಂಗೈತೆ ಹಂಗೈತೆ ಅಂತ, ನಿಮ್ಮ ಮನೆ ದೋಸೆ ಹಿಂಗೈತೆ ಅಂತ ಹೇಳೋದಿಲ್ಲ. ಎಲ್ಲಲ್ಲಿ ಇರೋದು ಹೌದು, ಎಲ್ಲರ ಮನೆ ದೋಸೆ ಹಣೆ ಬರ ಇರ್ತಾವು. ಬಟ್ ನಮ್ಮಲ್ಲಿ ಏನಂತಂದರೆ ಹೈಕಮಾಂಡ್ ಹೆಂಗೈತೆ ಅನ್ನೋದು ನಾನು ಹೆಚ್ಚಿಗೆ ಹೇಳ್ಕೆನಾಗ ಹೋಗೋದಿಲ್ಲ. ಸಂದರ್ಭ ಬರ್ತಾ ಎಲ್ಲದನ್ನು ಸರಿ ಮಾಡಿ ಯಾರ್ಯಾರನ್ನ ಎಷ್ಟೆಷ್ಟು ಕೆಲಸ ಹಚ್ಬೇಕೋ ಹಚ್ಚುತ್ತಾರೆ. ಭಾಳ ಭಾಳ ಸ್ವಲ್ಪ ಸಮಯದೊಳಗೆ ಇಲ್ಲ ಡ್ಯಾಮೇಜ್ ಆಗೈತಿ ಇಲ್ಲ ಅಂತ ನಾನು ಅನ್ನಂಗಿಲ್ಲ, ನಾನು ಒಪ್ಕೊಳ್ತೀನಿ.
ಅದು ಎಷ್ಟು ದಿನ ಬೇಕು ಅಂತ ಸರ್? ಯಾಕಂತಂದ್ರೆ ಈಗ ಆಲ್ರೆಡಿ ಬಹಳ ಡ್ಯಾಮೇಜ್ ಆಗ್ತಾ ಇದೆ ಸರ್ ಪಾರ್ಟಿ.
ಸ್ವಲ್ಪ ಏನಂದ್ರೆ ನಮ್ಮ ಅಲ್ಲಿ ಡೆಲ್ಲಿ ಎಲೆಕ್ಷನ್ ಬಂತು, ಮತ್ತು ಇನ್ನೊಂದು ಬಂತು, ಮುನ್ನೊಂದು ಬಂತು, ಹಿಂಗೆ ಸ್ವಲ್ಪ ಈ ಕಡೆ ನಮ್ಮಲ್ಲಿ ಹಿರಿಯರು, ಕೇಂದ್ರದ ಹಿರಿಯರು ಈ ಕಡೆ ಲಕ್ಷ್ಯ ಕೊಡ್ಲಾರ್ದಕ್ಕೆ ಸ್ವಲ್ಪ ಏನಂದರೆ ಟೈಮ್ ಹೋಗೈತೆ ನಮ್ದೀಗ. ಈಗ ಏನಂದ್ರೆ ಇರೋದು ಒಂದೇ, ಇದು ಕರ್ನಾಟಕದ ಒಂದೇ. ಈಗ ಕರ್ನಾಟಕದ ಏನು ಸರಿ ಮಾಡ್ತಾರೆ, ಹೆಂಗೆ ಮಾಡ್ತಾರೆ?
ನಿಮ್ದು ಯಾವ ಬಣ ಸರ್? ನಿಮ್ದು ಯಾವ ಬಣ ಸರ್?
ಭಾರತೀಯ ಜನತಾ ಪಾರ್ಟಿ ಬಣ.
ಇಲ್ಲ, ಯತ್ನಾಳ್ ಅವ್ರದೈತಿ ಅಲ್ಲಿ, ವಿಜೇಂದ್ರ ಅವ್ರದೈತಿ, ಒಂದ್ ತಟಸ್ಥ ಬಣ ಐತಿ.
ನಾನು ಯಾವತ್ತೂ ವ್ಯಕ್ತಿಯ ಆಧಾರ ಮಾಡಿಕೊಂಡು ನಾನೇನಂದ್ರೆ ಈ ಪಕ್ಷದೊಳಗೆ ಬೆಳೆದಿಲ್ಲ. ಪಕ್ಷದ ಸಿದ್ಧಾಂತ ತತ್ವದ ಮೇಲೆ ನಂಬಿಕೊಂಡು ಬಂದಿನ. ನಾನು ಯಾವತ್ತೂ ನೀವು ಹಿಂದೆ ನನ್ನ ಇತಿಹಾಸ ನೋಡ್ರಿ, ಪಕ್ಷ ಯಾವಾಗ ತುಂಡಾದಾಗೂ ಕೂಡ ಭಾಳ ಸ್ಪಷ್ಟವಾಗಿ ಪಕ್ಷಕ್ಕೆ ಗಟ್ಟಿಯಾಗಿ ನಿಂತು ಬೆಳೆಸ್ಯಾರ ನಮ್ಮ ಹಿರಿಯರು. ನನ್ನ
ಮತ್ ಪಕ್ಷಕ್ಕೆ ಧಕ್ಕೆ ಆದಾಗನು ಧ್ವನಿ ಎತ್ತಬೇಕಲ್ಲ.
ಧ್ವನಿ ಎತ್ತಿರ್ತೀವಿ, ಎಲ್ಲಿ ಎತ್ತಬೇಕೋ ಅಲ್ಲಿ ಎತ್ತಿರ್ತೀವಿ. ಅದನ್ನು ಹೊರಗೆ ಎತ್ತಾನ ಅದನ್ನು ಎಲ್ಲಿ ಎತ್ತಬೇಕೋ ಅಲ್ಲಿ ಎತ್ತಿರ್ತೀವಿ.
ಯಾರು ಡ್ಯಾಮೇಜ್ ಮಾಡ್ತಾರೆ ಸರ್? ಮತ್ತೆ ಅವ್ರ ಬಗ್ಗೆ ಏನು ಮಾತಾಡ್ಬೇಕು
ಸರ್, ಹೈಕಮಾಂಡ್ ಅವ್ರಿಗೆ ಹೇಳಿದಿರಿ ಸರ್, ಸರ್ ಸರ್ ಹೈಕಮಾಂಡ್ ಅವ್ರಿಗೆ ಹೇಳಿದಿರಿ ಸರ್ ತಾವು ವರಿಷ್ಠರಿಗೆ ಸರಿ.
ಯಾರು ಡ್ಯಾಮೇಜ್ ಮಾಡ್ತಾರೆ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು ಸರ್.
ಹೇಳಿವಿ, ಅನಂತರ ಮಾಡ್ತೀವಿ ಅಂದ್ರೆ ಮಾಡ್ತಾರ.
ಸರಿ ಅಂದ್ರೆ ಯಾವ್ದು ಸರ್?
ಯಾವ್ದು ಸರಿ ಯಾವುದು ಸರಿ ಇಲ್ಲ.
ಈಗ ಯಾವ್ದು ಸರಿ? ಸರಿ ಅಲ್ಲ,
ಯಾವ ಬಣದ ಇದು ಸರಿ
ಹಿರಿಯರು ಹೆಂಗೆ ಸರಿ ಮಾಡ್ಬೇಕು ಸರಿ ಮಾಡ್ತಾರ.
ಅಲ್ಲ, ನೀವು 2.5 ವರ್ಷ ಆತ್ರಿ, 2 ವರ್ಷ ಚುನಾವಣೆ ಆಗಿ ಈಗ ಯಾಕೆ?
ಹೇಳ್ಬಿಡ್ತೀನಿ, ಒಂದು ಕೆದಗಿದೆ ಒಂದು ಹೇಳ್ತೀನಿ.
ಅಲ್ಲ, ಅಲ್ಲಿ ಈಗಲೂ ಐತೆ ಆರೋಪ, ಹಾಲಪ್ಪಾಚಾರ್ಯ ಚೇಂಜ್ ಮಾಡ್ಸಿದ್ರು.
ಇಲ್ಲ, ಅದು ಯಾವ ಪೇಪರೋ ಗೊತ್ತಿಲ್ಲ ನನಗೆ. ಸುಮ್ಮನೆ ಅನಾವಶ್ಯಕ ಭಿನ್ನಾಭಿಪ್ರಾಯ ಐತಂತ ಬರೆದ್ರು, ನನಗೆ ಬೇಜಾರಾಯ್ತು. ಯಾಕಂದ್ರೆ ನಾನು ಆತ ಬಂದ ಹೊತ್ನಾಗ ಹುಡುಗನ ವಿಶ್ ಮಾಡೀನಿ, ಆ ಹೊತ್ತಿನ ಆತನ ಪಟ್ಟಾಭಿಷೇಕದಾಗ ಬಂದ ಹೊತ್ನಾಗ ಸಾರಿ ಆತನ ಪದಗ್ರಹಣಕ್ಕೆ ಬಂದ ಹೊತ್ನಾಗು ಬಂದು ವಿಶ್ ಮಾಡೀನಿ. ಪ್ರತಿ ಮೀಟಿಂಗು ಬಂದೀನಿ, ಪ್ರತಿ ಕಾರ್ಯಕ್ರಮದಾಗ ಅದೀನಿ, ಎಲ್ಲದ್ರಿಗೂ ಅದೀನಿ. ಮತ್ತು ಆತ ಆ ಹುಡುಗನು ನನ್ನ ಹತ್ರ ಬರ್ತಾನೆ, ದಿನ ಇಬ್ಬರು ಕೂಡಿ ನಮ್ಮ ತಾಲೂಕದ ಮಾಡೀವಿ, ಎಲ್ಲೆಲ್ಲಿ ಮಾಡೀವಿ. ಈ ಮೊನ್ನೆ ಹೊಸ ಏನಂದ್ರೆ ಇವ್ರದ್ದು ನಿಯುಕ್ತಿ ಆದಂಥ ಸಂದರ್ಭದೊಳಗೆ ನಾವೆಲ್ಲರೂ ಹೈಕಮಾಂಡಿಗೆ ಬಿಟ್ಟು ಹೋಗಿ ಭಾಳ ಸ್ಪಷ್ಟ ಸತ್ಯನೂ ಹೇಳ್ತೀನಿ ಮಾತಿದ್ದನ್ನ ನಿಮ್ಗೆ. ಇಲ್ಲಿ ಬಂದರ್ನ ಬೇಕಾದ್ರೆ ಯಾರು ಬಂದರು ಅಬ್ಸರ್ವರ್ ಹೋಗಿ ಕೇಳ್ರಿ, ಏನು ಹೇಳಿನಿ ಅನ್ನೋದು ಹೇಳ್ತಾನೆ. ನನಗೇನು ಹಿಂದಿಲ್ಲ ಮುಂದಿಲ್ಲ, ಸುಳ್ಳು ಹೇಳಿ ನಾಟಕ ಆಡಿ ಅಥವಾ ಯಾರಿಗಾರ ಒಳ್ಳೆಯವನಾಗೋದಕ್ಕೆ ಎದುರೋದಿಲ್ಲ, ಕೆಟ್ಟ ಹೋಗನು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಂದು ಇದ್ದದ್ದು ಎರಡು ಮಾತು ಮಾತಾಡ್ತೀನಿ. ನನಗೆ ಯಾರಾದ್ರೇನ್ರಿ, ನಾನು ಒಬ್ಬ ಮಂತ್ರಿಯಾಗಿ ಬೇಕಾದಷ್ಟು ಸೀನಿಯರ್ ಆಗಿ ಅದೀನಿ. ನನಗೇನು ಯಾರಾದ್ರೇನು, ಯಾವ ಹುಡ್ರಾದ್ರೇನು, ಈ ಬಸವರಾಜ ಆದ್ರೇನು, ಈ ಬಸವರಾಜ ಆದ್ರೇನು, ಇನ್ನೊಬ್ರು ಆದ್ರೇನು, ನನಗೇನಾಗಬೇಕೈತೆ?
ಸರ್, ಈಗ ನಿವೃತ್ತಿ ಘೋಷಣೆ ಏನಾರು ಮಾಡ್ತಾರಂತ ಸುದ್ದಿ ಕೇಳಿದ್ವಿ. ಕಾರ್ಯಕರ್ತರು ಹಾಲಪ್ಪಾಚಾರ್ಯವರು
ಕೇಳ,
ಇಲ್ಲ, ಕೇಳಿ, ಕರೆಕ್ಟ್ ಕೇಳ್ಯಾರ, ಹೇಳ್ರಿ ಸರ್.
ಸಾಕಷ್ಟು ಬಿಸ್ನೆಸ್ ಇದೆ, ಸಾಕಾಗಿದೆ, ನಾನು ನಿವೃತ್ತಿ ಆಗ್ತೀನಿ ಅಂತ ಕೆಲವು ನಿಮ್ಮ ಯಲಬುರ್ಗಿ ತಾಲೂಕಿನ ಕಾರ್ಯಕರ್ತರು ಹೇಳಿದ್ದಾರೆ.
ನನಗೆ ಶುಗರ್ ಇಲ್ಲ, ರಾಯರೆಡ್ಡಿಗೆ ಶುಗರ್ ಐತೆ, BP ಇಲ್ಲ, ಮತ್ತಿನ್ನೊಂದು ಯಾವ ಜಾಯಿಂಟ್ ಪೇನು ಅವು ಇವು ಯಾವೂ ಇಲ್ಲ. ಈಗ ನಿನ್ನ ಮೀರ್ಸಟ್ಟದಿ ನಾನೀಗ. ನಿನ್ನ ವಯಸ್ಸು ಏಟು?
ನನಗಲ್ಲಿ ಸರ್,
ನಿನಗೆ ಹೇಳಿ, ನಾನು ನಿನಗೆ ಕೇಳಕತ್ತೀನಿ, ನಿನಗೆ ಏಟು?
ನನಗೆ 64 ರೀ.
64 ಬಾ ಹತ್ತನ ಇಬ್ರು ಅಂಜಾನಂತ್ರಿ ಬೆಟ್ಟನ, ನೀನು ಹತ್ತಿಯೋ ನಾನು ಹತ್ತಿಯೋ ನೋಡೋಣ, ನೀನು ಹತ್ತಿಯೋ ನಾನು ಹತ್ತಿಯೋ ನೋಡೋಣ. ಆದ್ರೆ ಕೇಳ, ಅದ್ರ ಮ್ಯಾಗ ಜಡ್ಜ್ಮೆಂಟ್ ಮಾಡು.
ಈ ಸವಾಲ್ ಸ್ವೀಕರಿಸ್ಬೇಕು.
ಹಾಂ,
ನಿಮ್ಮ ಕಾರ್ಯಕರ್ತರು
ಏ ನಾ ಸ್ವೀಕಾರ ಮಾಡಿ ನಾನು.
100 ಮೀಟರ್ ರನ್ನಿಂಗ್ ಓಡಿಸ್ತೀನಿ.
ಹಾಂ
ಸರ್,
ಹಾಂ ಇಬ್ಬರಿಗೂ ಒಂದು ಏನಾದರೂ ಪ್ರಾರಂಭ ಮಾಡ್ಬೇಕಾದ್ರೆ ಮೊದಲ ಅವತ್ತೇ ಎಲ್ಲದನ್ನು ಕೊಡ್ತಾರನು? ಮೊದಲು ಒಂದು ಅನುಮೋದನೆ ಕೊಡ್ತಾರಪ್ಪ, ಪ್ರಾರಂಭ ಮಾಡ್ತಾರೆ. ಆ ನಂತರ ಯಾರ್ಯಾರೋ ಒಂದಿಷ್ಟು ಮಂದಿನ ಏನಂದ್ರೆ ಬೇಸಿಕ್ಕು ಚಾಲೂ ಮಾಡಕ್ಕೆ ಮಾಡ್ತಾರೆ. ಆ ನಂತರ ಮುಂದೆ ಬಂದವ್ರದ್ದು ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಕೊಡೋಕೆ ಇವತ್ತೇನಂದ್ರೆ ಅದು ಬಿಲ್ಡಿಂಗಿಗಾರ ದುಡ್ಡಿರಲಿ, ಹೆಚ್ಚಿನ ಸ್ಟಾಫ್ಗಾರ ಇರಲಿ, ಹೆಚ್ಚಿನ ಕೋರ್ಸ್ಗಾರ ಇರಲಿ, ಮೂಲಭೂತ ಸೌಕರ್ಯ ಕೊಡೋದು ಮುಂದಿನವ್ರ ಜವಾಬ್ದಾರಿ.
ಅಂದ್ರೆ ಸರ್ ಏನು ಅಲ್ಲ, 65 ಜನ ಇದ್ದಾರೆ ಸರ್ ಅಲ್ಲಿ
ಹೌದಾ ಅಲ್ಲ?
ಮಾಡ್ಲೇ ಇಲ್ಲ.
ಮಾಡಿಲ್ಲ, ಕೊಡಲಿಲ್ಲ.
ಲೆಕ್ಚರ್ಗಳು.
ಅಲ್ಲಲ್ಲ, ಹಾಲಪ್ಪಾಚಾರ್ಯ ಅವರು ಬರೀ ಬಿಲ್ಡಿಂಗ್ ಕಟ್ಸಿದ್ರು, ಮಾಡ್ಲಿಲ್ಲ.
ಬಿಲ್ಡಿಂಗ್ ಕಡೆ ಮಾಡಲಿಲ್ಲ.
ಏನು ಯಾವ್ದಕ್ಕೆ
ಇಂಜಿನಿಯರಿಂಗ್ ಕಾಲೇಜಿಗೆ ಬಿಲ್ಡಿಂಗ್ ಕಟ್ಸಿದ್ರು, ಮೂಲಭೂತ ಸೌಲಭ್ಯ ಕೊಡ್ಸಿಲ್ಲ.
ನಾನೆಲ್ಲ ಕಟ್ಸಿದ್ದು ರಾಯರೆಡ್ಡಿದ್ದು.
ಅವ್ರ ನಂತರ ಬಂದಿರೋರು ಮೂಲಭೂತ ಸೌಲಭ್ಯ ಕೊಡಿಸ್ಲಿಲ್ಲ, 5 ವರ್ಷದಲ್ಲಿ ಕೊಡಿಸ್ಲಿಲ್ಲ ಅಂತ.
ನಂತರ ಬಂದು ಕೇಳ, ನಾನು ನಂತರ ಬಂದವನು, ನಾನು ಹೇಳ್ಬಿಡ್ತೀನಿ ನಾನು ಏನು ಮಾಡೀನಿ ಅನ್ನೋದು. ನಾನು ಅಲ್ಲಿ ಬಂದಾಗ ಕುಡಿಯೋಕೆ ನೀರು ಇದ್ದಿಲ್ಲ. ನಾನು ಅದಕ್ಕೆ 2 ಕೋಟಿ ಇಟ್ಟು ಸ್ಪೆಷಲ್ ಏನಂತಂದ್ರೆ ನಮ್ಮ ಬನ್ನಿಕೊಪ್ಪಲಿಂದ ತುಂಗಭದ್ರಾ ಡ್ಯಾಮ್ಲಿಂದ ಏನಲ್ಲಿ ನಮ್ಮ ಯಲಬುರ್ಗಾ ತಾಲೂಕಿಗೆ ಹೋಗ್ತಿತ್ತು, ಆ ನೀರು ತೊಗೊಂಬಂದು ಇಲ್ಲಿ ಮಕ್ಕಳು ನೀರಿಲ್ದ ಒತ್ತಾಡೋದು ನೋಡ್ಲಾರ್ದನ ಆ ನೀರಿನ ವ್ಯವಸ್ಥೆ ಮಾಡಿಕೊಟ್ಟು ನೀಟಾಗಿ ಮೂಲಭೂತ ಸೌಕರ್ಯಗಳ ಫರ್ನಿಚರ್ಸು ಅವತ್ತಿನ DC ಅವ್ರನ್ನ ಕೇಳ್ರಿ, ಹೇಳ್ತಾರೆ ಅವರು. ಅವರು ಬಹುಶಃ ಇಲ್ಲ, ನಾನು ಎಲ್ಲಿದೋ ಫಂಡು ಕೂಡಿಸಿ ಅವ್ರಿಗೆ ಫರ್ನಿಚರ್ ಕೊಟ್ಟು ಇಂಜಿನಿಯರ್ ಕಾಲೇಜ್ ಚಾಲೂ ಮಾಡಿ ಆ ಮಕ್ಕಳಿಗೆ ನೀರಿನ ಕೊರತೆ ನೀಗಿಸಿ ಅದಕ್ಕೇನು ಬೇಕು ಎಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದು ಈ ಹಾಲಪ್ಪ.
ಸರ್, ಸಾಕಷ್ಟು ಜಾಗೃತಿ ಸರ್.
ನೋಡ್ರಿ, ಈಗ ಅವರು ಅದನ್ನು IIT ಮಾಡ್ತೀನಿ ಅಂತಾರೆ, ಇನ್ನೊಂದು ಮಾಡ್ತೀನಿ ಅಂತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಇದ್ದದ್ದು ನೀಟಾಗಿ ಆ ಮಕ್ಕಳಿಗೆ, ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಹಾಸ್ಟೆಲು ಮತ್ತು ನೀರು ಮತ್ತು ಅಲ್ಲಿ ಒಳ್ಳೆಯ ವ್ಯವಸ್ಥೆ ಮಾಡಿಕೊಟ್ರೆ ಮಾಡಿದ ಕೆಲಸ ಮೊದಲು ಪೂರ್ತಿ ಮಾಡಿ ಮುಂದಲ್ದು ಏನಾರ ಮಾಡಿದ್ರೆ ಅಡ್ಡಿಲ್ಲ.
ಸರ್, ಜಿಲ್ಲಾ ಮಟ್ಟದಲ್ಲಿ ಆಯ್ತು, ಅಶ್ವಥ್ ನಾರಾಯಣ ಅವ್ರ ಜೊತೆ ಮಾತಾಡ್ಕೊಂಡು.
ಈಗ ಇದನ್ನ ರಾಜ್ಯ ಮಟ್ಟದೊಳಗನೆ ಹೇಳ್ಯಾರ. ಈಗ ಅವರು ಏನು ಹೇಳ್ಯಾರ, ರಾಜ್ಯದೊಳಗನೆ ಹೇಳ್ಯಾರ, ಕ್ಯಾಬಿನೆಟು ಸಬ್ ಕಮಿಟಿ ಹೇಳತ್ತ. ಈ ಕ್ಯಾಬಿನೆಟ್ ಸಬ್ ಕಮಿಟಿ ವಿರುದ್ಧ ನಾವು ಮಾತಾಡ್ಬೇಕಾದ್ರೆ ಎಲ್ಲಿ ಮಾತಾಡಿದ್ರೆ ಕೇಳುತ್ತಾ? ಅವ್ರ ಕಿವಿಗೆ ಹೌಸ್ನೇ ಮಾತಾಡಿದ್ರೆ ಕೇಳುತ್ತಾ? ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಎಲ್ಲರೂ ಕೂಡ ಇವತ್ತು ನಮ್ಮ MLAಗಳು ಯಾರ್ಯಾರು ಆದ್ರೂ ನಮ್ಮ ಲೀಡರ್ಸು ಎಲ್ಲರಿಗೂ ನಾವು ಇದನ್ನು ಚರ್ಚೆ ಮಾಡ್ತೀವಿ. ನಮ್ಮ ಪಾರ್ಟಿ ಲೆವೆಲ್ ಒಳಗೆ ಚರ್ಚೆ ಮಾಡಿ ಹೌಸ್ನೊಳಗೆ ಇದನ್ನು ಹೋರಾಟ ಮಾಡ್ತದೆ.
ಪ್ರೆಸ್ ಮೀಟಪ್ಪ ಕಟ್ ಮಾಡಪ್ಪ.
ಸರ್, ಈಗ ಸಹಕಾರ ಜಾಗೃತಿ ಸಮಾವೇಶ ಮಾಡಿದ್ದು Halappa Achar ಸಲುವಾಗಿ ಅನ್ನೋದೊಂದು.
ನಾನು ಪ್ರೆಸ್ ಮೀಟ್ನಾಗ ಇದ್ದೀನಪ್ಪ, ಕಟ್ ಮಾಡ್ತೀನಿ. ಹಾಂ ಹಾಂ.
ವಿಶ್ವವಿದ್ಯಾಲಯ ಇದ್ದಿಲ್ಲ ಕೊಪ್ಪಳಕ್ಕೆ, ಭಾಳ ಜನರ ಬೇಡಿಕೆ ಇತ್ತು. ಅದೆಲ್ಲದಕ್ಕಿಂತನೂ ಭಾಳಷ್ಟು ಮಕ್ಕಳು ಏನಂತಂದರೆ ಧಾರವಾಡಕ್ಕೆ ಏನು ಅವಲಂಬಿತವಾಗಿದ್ದರು, ರಾಯಚೂರಿಗೆ ಹೋಗ್ಬೇಕಾಗಿತ್ತು, ಬಳ್ಳಾರಿಗೆ ಹೋಗ್ಬೇಕಾಗಿತ್ತು. ಆದರೆ ನಮ್ಮ ಎಲ್ಲ ಜಿಲ್ಲೆದೊಳಗೆ ವಿಶ್ವವಿದ್ಯಾಲಯ ಇದ್ದರೂ ನಮ್ಮ ಕೊಪ್ಪಳಕ್ಕೆ ವಿಶ್ವವಿದ್ಯಾಲಯ ಅನ್ನೋ ಕೊರಗು ಎಲ್ಲರಿಗೂ ಇತ್ತು. ನಾನು ಆವತ್ತು ಶಾಸಕನಾಗಿದ್ದೆ. ಸಮ್ಮಿಶ್ರ ಸರ್ಕಾರ ಹೋಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದಂಥ ಸಂದರ್ಭದೊಳಗೆ ನನ್ನ ಯಲಬುರ್ಗಾ ತಾಲೂಕದಲ್ಲಿ ಬಾನಾಪುರದಲ್ಲಿ ಟಾಯ್ಸ್ ಕ್ಲಸ್ಟರ್ ಉದ್ಘಾಟನೆ ಬಂದಿದ್ದರು. ಅವತ್ತು ನಾನು ಅವರಿಗೆ ಮನವಿ ಮಾಡಿ ನೀವು ಘೋಷಣೆ ಮಾಡಬೇಕು ಅಂತೇಳಿ ಅವ್ರಿಗೆ ಸ್ವಲ್ಪ ನಾನು ಹಠ ಮಾಡಿದೆ. ಕೊನೆಗೂ ಅವರು ಏನಂದರೆ ಯಡಿಯೂರಪ್ಪನವರು ಇಲ್ಲ, ಕೊಪ್ಪಳ ಜಿಲ್ಲಾಕ್ಕೆ ಒಂದು ವಿಶ್ವವಿದ್ಯಾಲಯ ಮಂಜೂರು ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ಕೊಟ್ಟು ಹೋಗಿದ್ರು. ಆ ನಂತರ ಉನ್ನತ ಶಿಕ್ಷಣ ಮಂತ್ರಿಗಳಾದಂಥ ಅಶ್ವಥ್ ನಾರಾಯಣವರು, ನಾನು ಅವ್ರಿಗೆ ಹೇಳಿದೆ, ಇಲ್ಲ, ಯಾವುದೇ ಪರಿಸ್ಥಿತಿಯೊಳಗೆ ನನ್ನ ಕೊಪ್ಪಳ ಜಿಲ್ಲಾವನ್ನು ಈ ನಮ್ಮ ಸರ್ಕಾರದಲ್ಲಿ ನೀವು ಮಾಡಿಕೊಡ್ಬೇಕು ಅಂದಾಗ, ಆಗ ಒಬ್ಬರಿಗೊಬ್ಬರು ಏನಂದರೆ ಸುಮಾರು 10 ಹೊಸ ವಿಶ್ವವಿದ್ಯಾಲಯಗಳ.